lord rudra ನು ವಿಭಿನ್ನವಾಗಿ ರೂಪಿಸಲಾದ ಬಹುಮುಖ ದೇವತೆ ಎಂಬುದರಲ್ಲಿ ನಂಬಿಕೆಯಾಗಿದೆ. ಭಾರತೀಯ ಪುರಾಣಗಳಲ್ಲಿ ಅವನಿಗೆ ಶಿವನ ರೂಪವೆಂದು ಪರಿಗಣಿಸುತ್ತಾರೆ, ಆದರೆ ರುದ್ರವು ಕೇವಲ ನಿರ್ಮಾಣ ಮತ್ತು ನಾಶನದಲ್ಲಿ ಮಾತ್ರವಲ್ಲದೆ ಸಮಾನ ಸೂತ್ರದ ಸಂಕೇತವಾಗಿದೆ. ರುದ್ರನ ಮಹತ್ವವು ವಿಜ್ಞಾನ, ಸುಸಂಸ್ಕೃತಿ ಮತ್ತು ನೈಸರ್ಗಿಕ ಶಕ್ತಿಗಳ ಬೆಳವಣಿಗೆಗೆ ಕೂಡ ಸಂಬಂಧಿಸಿದೆ. ಅವನು ಧನ ಮತ್ತು ವಿರೋಧಗಳ ನಡುವೆ ಸಮಾನತೆ ಸಾಧಿಸಲು, ಶಕ್ತಿಯ ಉಲ್ಲೇಖವನ್ನು ಪ್ರತಿಪಾದಿಸುವ ಮೂಲಕ ಜೀವನದ ನಿಜವಾದ ಸತ್ಯವನ್ನು ಪ್ರತಿಬಿಂಬಿಸುತ್ತದೆ. ಯುಗಾದಿಯಂತಹ ಹಬ್ಬಗಳಲ್ಲಿ lord rudra ನ ಪೂಜೆಯು ರಾ ಮಹತ್ವವನ್ನು ಹೊಂದಿದೆ. ಅವನಿಗೆ ಓಂ ಎಂದು ಪ್ರಸಿದ್ಧ ಮೋಕ್ಷ ಶಚಿಯಾಗಿದೆ. ಇದುವರೆಗೆ ಉಲ್ಲೇಖಿತ ವಿಭಾಗದಲ್ಲಿ ಬಳಸಲಾಗುತ್ತದೆ, ಇದು ಚೇತನ ಮತ್ತು ಶಕ್ತಿಯ ಶಕ್ತಿಗೆ ಮೆಟ್ಟಿಲು ಹಾಕುತ್ತದೆ. lord rudra ನು ಪೂಜಿಸುವಾಗ, ಈ ಧ್ವನಿಯ ನಾದವು ಮೋಕ್ಷವನ್ನು ಅರ್ಪಿಸಲು, ಶ್ರೇಷ್ಠ ಸಿದ್ಧಿಯನ್ನು ತಲುಪಿಸಲು ಸಹ ಒಂದು ಗ್ರಂಥವಾಗಿದೆ. ಯಜ್ಞ ಅಥವಾ ಹೋಮ ಮಾಡಿದಾಗ, lord rudra ನಿಗೆ ಅರ್ಪಿಸಲಾದ ಅಗ್ನಿಯ ಮೂಲಕ ಸ್ವರ್ಗಕ್ಕೆ ಹೋಗುತ್ತಿದ್ದಂತೆ ಸಂದೇಶವೇನೆಂದರೆ, ಜೀವವು ಅಸ್ಥಿಯಲ್ಲಿದ್ದಾರೆ ಮತ್ತು ಆತ್ಮವನ್ನು ಪರಿವರ್ತಿಸಲು ಪ್ರಯತ್ನಿಸುತ್ತಿದೆ. ಈ ಸಂಕೇತವು ಜೀವನದ ಪ್ರತಿಯೊಂದು ಅಂಶವನ್ನು ಕುರಿತು ಸಂದರ್ಭದಲ್ಲಿ ಸಮಾನವಾಗಿಸುತ್ತದೆ. lord rudra ನನ್ನು ವಿಶಾಲ ಸ್ವರೂಪವನ್ನು ಸ್ಮರಿಸಲು, ಶ್ರಮದಿಂದ ಬಯಸುವ ಶ್ರದ್ಧೆ ಮತ್ತು ಆತ್ಮಶುದ್ಧಿ ಪತ್ರಗಳಲ್ಲಿ ಪರಿಶೀಲನಾತ್ಮಕವಾಗಿದೆ. ಅವನಿಗೆ ದೇವದೂತರು ಮತ್ತು ಪುರಾತನದ ಶಕ್ತಿ ಸುಧಾರಣೆಯ ಮೂಲಕ ನಮ್ಮ ಜೀವನವನ್ನು ಸಂಪೂರ್ಣವಾಗಿ ನಾವೀನ್ಯತೆಯನ್ನು ಹೊಂದಿದೆ. ಇದು ಕೇವಲ ಪಾರಂಪರಿಕ ಪೂಜೆಯಲ್ಲ, ಆದರೆ ಪ್ರತಿ ವ್ಯಕ್ತಿಯ ಜೀವನದಲ್ಲಿ ಶಾಂತಿ ಮತ್ತು ಸಮಾಧಾನವನ್ನು ಪ್ರೇರೇಪಿಸುವ ನ್ಯಾಯವಾದವಾಗಿದೆ. ಹೀಗಾಗಿ, ಸಂತೋಷ ಮತ್ತು ನಿಗ್ರಹವನ್ನು ಪಡೆಯಲು lord rudra ನನ್ನು ಸಾಕ್ಷಿಯಾಗಿ ನಮ್ಮ ಹೃದಯದಲ್ಲಿ ನೆನೆಸಿಕೊಳ್ಳಬೇಕು. ಆತನ ಹಾಗೂ ಭಕ್ತಿಯ ಮೂಲಕ ನಾವು ಜೀವನದ ಉಲ್ಲೇಖವನ್ನು ಪಡೆಯಬಹುದು, ವೈವಿಧ್ಯಮಯದ ಕಳಕಳಿಯಿಂದ ಹೊರಬರುತ್ತದೆ. lord rudra ನ ಆರಾಧನೆಯು ಶ್ರೇಷ್ಠ ವ್ಯಕ್ತಿತ್ವವನ್ನು ನಿರ್ಮಿಸಲು ಪ್ರೇರಣೆಯಾಗುತ್ತದೆ. ಅವರು ಶ್ರದ್ಧೆಯ ಮೂಲಕ ಎಲ್ಲರ ಕೂಟವನ್ನು ಪ್ರಜ್ಞೆಯನ್ನು ಬಂದಿದೆ, ತೀವ್ರತೆ ಮತ್ತು ಶ್ರದ್ಧೆಳ್ಳ ಪುನರುತ್ಪಾದಕ ಚೇತನವನ್ನು ದೊರಕಿಸುತ್ತೇವೆ.